ರಾಜಿ ಸಂಧಾನದಲ್ಲಿ ದಂಪತಿಗಳಿಗೆ ಒಂದು ಮಾಡಿ ಶುಭ ಹಾರೈಸಿದ ಹಿರಿಯ ಸಿವಿಲ್ ನ್ಯಾಯಾಧೀಶರು, ಸದಸ್ಯರು, ಕಾರ್ಯದರ್ಶಿಗಳಾದ ಎಸ್.ಕೆ ಕನಕಟ್ಟೆ. ಇದೇ ವೇಳೆ ಮಾಧ್ಯಮದ ಜೊತೆ ಮಾತನಾಡಿದ ಅವರು, ಹುಟ್ಟಿದ ಮೇಲೆ ದೇವರು ಎಲ್ಲರಿಗೂ ಒಂದು ಸುಂದರವಾದ ಬದುಕನ್ನು ಕೊಟ್ಟಿರುತ್ತಾನೆ. ಅದನ್ನು ನಾವು ಮಾಡುವ ಕಾಯಕದ ಆಧಾರದ ಮೇಲೆ ಕಟ್ಟಿಕೊಂಡು ಹೋಗಬೇಕು. ಆಗಲೇ ಸಂಸಾರ, ಕುಟುಂಬ ನೆಮ್ಮದಿಯಿಂದ ಇರಲು ಸಾಧ್ಯ. ಕುಟುಂಬ ಸಂತಸದಿಂದ ಇದ್ದರೆ ಇಡೀ ಸಮುದಾಯ ಮತ್ತು ಸಮಾಜ ಎರಡು ಸುಂದರವಾಗಿರುತ್ತವೆ. ಕಾಲಘಟ್ಟದಲ್ಲಿ ದಂಪತಿಗಳಿಬ್ಬರು ಚಿಕ್ಕ ಪುಟ್ಟ ವಿಚಾರಗಳಿಗೆ ಪೊಲೀಸ್ ಠಾಣೆ, ನ್ಯಾಯಾಲಯಕ್ಕೆ ಅಲೆದಾಡುವ ಬದಲಾಗಿ ಮನೆಯ, ಗ್ರಾಮದ ಹಿರಿಯರ ಮಾತನ್ನು ಕೇಳಿ ನೆಮ್ಮದಿಯಿಂದ ಬದುಕಬೇಕು. ಆಗಲೇ ಸಂಸಾರಕ್ಕೊಂದು ಅರ್ಥ ಬರುತ್ತದೆ. ಮತ್ತು ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಮೂಲಕ ರಾಜಿ ಸಂಧಾನ ಮಾಡಿಕೊಂಡ ದಂಪತಿಗಳು ಇತರರಿಗೆ ಮಾದರಿಯಾಗುವ ರೀತಿಯಲ್ಲಿ ಬದುಕು ಸಾಗಿಸಬೇಕೆಂದು ಹಿರಿಯ ಸಿವಿಲ್ ನ್ಯಾಯಾಧೀಶರು ಹಾಗೂ ಸದಸ್ಯ ಕಾರ್ಯದರ್ಶಿಗಳಾದ ಎಸ್.ಕೆ ಕನಕಟ್ಟೆ ಸಲಹೆ ನೀಡಿದರು. ಬೀದರ್ ಹುಮ್ನಾಬಾದ್ ತಾಲೂಕಿನ ಹಣಕುಣಿ ಊರಿನ ಶಿವಪುತ್ರ ತಂದೆ ಪ್ರಭು ಇವರು 2022ರ ಕಲಬುರಗಿ ಜಿಲ್ಲೆಯ ಜೇವರ್ಗಿ ತಾಲೂಕಿನ ಭಾಗ್ಯ ಅವರೊಂದಿಗೆ ಸಾಂಪ್ರದಾಯಿಕವಾಗಿ ಮದುವೆ ಮಾಡಿಕೊಂಡು ಮತ್ತು ಅವರಿಬ್ಬರಿಗೂ ಒಂದು ಮಗು ಇದ್ದು, ಮದುವೆಯ ನಂತರ ಸಂಸಾರ ವೈಮನಸ್ಸುಗಳಿಂದ ದಿನನಿತ್ಯದ ಜಗಳವಾಗುತ್ತದೆ ಎಂದು ಭಾಗ್ಯ ತನ್ನ ಗಂಡನ ಬಗ್ಗೆ ಚಿಟಗುಪ್ಪ ಪೊಲೀಸ್ ಠಾಣೆಗೆ ದೂರನ್ನು ನೀಡುತ್ತಾರೆ. ಅಲ್ಲಿಂದ ಚಿಟಗುಪ್ಪ ಪೊಲೀಸರು ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರಕ್ಕೆ ಸಂಧಾನಕ್ಕಾಗಿ ಅರ್ಜಿ ಸಲ್ಲಿಸುತ್ತಾರೆ. ನಂತರ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಹಿರಿಯ ಸಿವಿಲ್ ನ್ಯಾಯಾಧೀಶ ಅವರು ನೋಟಿಸ್ ಜಾರಿ ಮಾಡಿ ದಿನಾಂಕ 31-7-2023ರಿಂದ 16-2-2024ರವರೆಗೆ ದಂಪತಿಗಳನ್ನು ಸಲಹೆ ಸೂಚನೆ ನೀಡುತ್ತಾ ಕುಟುಂಬಕ್ಕೆ ಒಂದುಗೂಡಿಸುವುದರ ಜೊತೆಗೆ ಕುಟುಂಬದ ಸಮಸ್ಯೆಗಳನ್ನು ಆಲಿಸಿ ಗಂಡನನ್ನು ಬುದ್ಧಿಮಾತು ಹೇಳಿ ಮಗನ ಹಿತದೃಷ್ಟಿಯಿಂದ ಒಂದಾಗುವುದು ಅತಿ ಮುಖ್ಯವಾಗಿರುತ್ತದೆ. Pradeep Kumar Dadhanur, JK news Kannada, Bidar.
Sangam Electronics and Home Appliances, all types of home appliances are available at Sri Veerabhadra Complex, opposite DCC Bank, Main Road, Humnabad.
ಇಬ್ಬರಿಗೆ ತಿಳಿ ಹೇಳಿ, ಯಾಕಂದರೆ ಇಬ್ಬರದು ವಯಸ್ಸು ತುಂಬ ಸಣ್ಣದಾಗಿರೋದರಿಂದ ಸಣ್ಣ ಪುಟ್ಟ ಸಮಸ್ಯೆಗಳಾಗಿದ್ದವು. ಅದನ್ನು ಬಗೆಹರಿಸಿ ಇವತ್ತು ಅವರಿಬ್ಬರಿಗೆ ದಂಪತಿಗಳಿಗೆ ಒಂದು ಮಾಡಿ ಅವರಿಗೆ ತವ್ರ ಮನೆಗೆ ಕಳಿಸ್ತಾ ಇದ್ದೀವಿ. ಹೀಗಾಗಿ ಇಂಥ ಸವಲತ್ತು ವನ್ನು ಜಿಲ್ಲೆಯ ಕಾನೂನು ಸೇವಾ ಪ್ರಾಧಿಕಾರದ ಸಿಗುವಂಥ ಸವಲತ್ತುಗಳು ಇನ್ನಿತರ ನಾಗರಿಕರು ಸಮೇತ ಬೀದರ್ ಜಿಲ್ಲೆಯ ನಾಗರಿಕರು ಇದನ್ನು ಸದುಪಯೋಗವನ್ನು ಪಡೆದುಕೊಳ್ಬೇಕಂತ ಹೇಳಿ ತಮ್ಮ ಮಾಧ್ಯಮದ ಮುಖಾಂತರ ನಾನು ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ.
ಸರ್, ದಂಪತಿಗಳು ಬೇರೆ ಆಗಲು ಕಾರಣ ಏನು ಸರ್?
ಸಣ್ಣ ಪುಟ್ಟ ವಿಷಯಗಳು ಇಷ್ಟೇ, ಮತ್ತೇನಿಲ್ಲ. ಬಿರ್ಕೋ ಮಾತಾಡೋದಿಲ್ಲ ಅಂಥೇಳಿ, ಹೊಡಿ ಬಡಿ ಮಾಡ್ತಾರಂಥೇಳಿ ಸಂಶಯ ಪಡೋದು, ಇವೇ ಸಣ್ಣ ಪುಟ್ಟ ವಿಷಯಗಳಿದ್ದು ನಾನು ಅದ್ರ ಮೇಲೆ ಕೇಂದ್ರೀಕರಿಸಿ ಜೀವನದಲ್ಲಿ ಇವೆಲ್ಲ ಸಾಮಾನ್ಯ, ಪ್ರತಿಯೊಬ್ಬರ ಜೀವನದಲ್ಲಿ ಇವೆಲ್ಲ ಬರುವಂಥ ಸಾಮಾನ್ಯ ಆಗಿರೋದ್ರಿಂದ ತಾವೆಲ್ಲರೂ ದೊಡ್ಡ ಮನಸ್ಸು ಮಾಡಿ ಎಲ್ಲರೂ ಒಂದಾಗಬೇಕಂತ ಹೇಳಿ ಮನವಿ ಮಾಡಿದಾಗ, ಅವ್ರು ಮತ್ತೆ ಮುಂದೆ ಕಾನೂನಿನ ಹೋರಾಟಗಳು ತುಂಬ ಜಾಸ್ತಿ ಆಗಿರ್ತವೆ ಒಂದು ವೇಳೆ ನಿಮ್ಮ ಮನಸ್ಸು ಒಡಕಾಗಿದ್ದರೆ. ಹೀಗಾಗಿ ಅವರಿಬ್ಬರಿಗೆ ತಿಳಿ ಹೇಳಿ ಒಂದು 5 ಅಂದರೆ 6 ತಿಂಗಳಲ್ಲಿ ಅವರಿಬ್ಬರು ದಂಪತಿಗಳಿಗೆ ನಾನು ಒಂದು ಮಾಡಿ ಇವತ್ತು ಮತ್ತೆ ಮರಳಿ ಗೂಡಿಗೆ ಅವರಿಗೆ ನಮ್ಮ ಮನೆಗೆ ವಾಪಸ್ ಕಳಿಸ್ತಾ ಇದ್ದೀನಿ.
ಸರ್, ಎಷ್ಟು ಜನರ ದಂಪತಿ ಒಂದು ಮಾಡಿ ಸರ್?
ಸುಮಾರಾಗಿದ್ದಾವೆ. ಈ ವರ್ಷನೇ ಸುಮಾರು ಒಂದು 4 ಆಗಿದ್ದಾವೆ ದಂಪತಿಗಳು ಒಂದು ಮಾಡಿದ್ದೀವಿ. ಹೋದ ವರ್ಷನೂ ಸುಮಾರು ಮಾಡಿದ್ವಿ, ಬಟ್ ರೆಕಾರ್ಡ್ಸ್ ಅದೆಲ್ಲ ನೋಡಿದ್ರೆ ನೋಡಿ ನಿಮಗೆ ನಾವು ಹೇಳ್ಬೋದು.
ಇವ್ರು ಎಷ್ಟು ವರ್ಷಗಳಿಂದ ಸರ್ ಇವಾಗ ಒಂದಾಗಿದ್ದಾರೆ ಸರ್? ಅಂದರೆ ಎಷ್ಟು ವರ್ಷದಿಂದ ಒಂದಾಗಿದ್ದಾರೆ?
ಈಗ ಜಸ್ಟ್ ಈಗ ಒಂದು 15 ದಿವಸ ಹಿಂದನೇ ಇಬ್ಬರು ಬಂದಿರ್ತೀವಿ ಅಂತ ಹೇಳಿದ್ರು. ಮತ್ತೆ ಅವರಿಗೆ ನಾವು ಇನ್ನೂ ಕಾನ್ಸಂಟ್ರೇಷನ್ ಮಾಡ್ಬೇಕು, ಏನು ಭಿನ್ನಾಭಿಪ್ರಾಯಗಳು ಬರ್ತಾವ ಇದಾವ ಇಲ್ಲ ಅಂತ ಹೇಳಿ ಮತ್ತೆ ಹೋದ ಸಲ ಮತ್ತೆ ಇನ್ನೊಂದ್ಸಲ ನೀವು ನೆಕ್ಸ್ಟ್ ಟೈಮ್ ಬರ್ರಿ ನೋಡೋಣ ಅಂತಂದ್ವಿ.
Yes. Okay sir.
ಇವತ್ತು ರಾಜಿ ಖುಷಿಯಿಂದ ಎಲ್ಲ ಸರ್ ನಾವು ಇವತ್ತು ಒಂದಾಗೆ ಇರ್ತೀವಿ, ನಾವು ಒಂದು ಮಾಡಿ ಕಳಿಸ್ರಿ ಅಂತ ಹೇಳಿದ ಸಲುವಾಗಿ ಇವತ್ತು ಅವರಿಬ್ಬರಿಗೆ ಸಿಹಿಯನ್ನು ಹಂಚಿಸಿ ಅವ್ರ ಹೂಮಾಲೆಯನ್ನು ಇಬ್ಬರಿಗೂ ವಿನಿಮಯ ಮಾಡಿಕೊಂಡು ಅವರಿಬ್ಬರಿಗೆ ಇವತ್ತು ಗಂಡನ ಮನೆಗೆ ಕಳಿಸ್ಕೊಡ್ತಾ ಇದ್ದೀವಿ.
Yes sir. Sir. Okay, thank you sir.
TVS ಕಂಪನಿಯ ತರತರಹದ ಮಾಡೆಲ್ ಬೈಕ್ ಖರೀದಿಸಲು ಯೋಚಿಸುತ್ತಿದ್ದರೆ ಎಸ್ವಿ ಟಿವಿಎಸ್ ಶೋರೂಮ್ ನಿಮಗಾಗಿ ತರುತ್ತಿದೆ ಹೊಸ ಹೊಸ ಮಾಡೆಲ್ಗಳ ಹೊಸ ಹೊಸ ಬೈಕ್ಗಳು. ಟಿವಿಎಸ್ನ ಎಲ್ಲಾ ತರಹದ ಬೈಕ್ಗಳು ಹಾಗೂ ಎಲ್ಲಾ ಬೈಕ್ಗಳ ಸರ್ವಿಸ್ ಹಾಗೂ ಅವುಗಳ ಸ್ಪೇರ್ ಪಾರ್ಟ್ಗಳು ಕೂಡ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ ಎಸ್ವಿ ಟಿವಿಎಸ್ ಶೋರೂಮ್ ಮಾಲೀಕರು ಲೋಕೇಶ್ ಆರ್ಜೆ, ಭಾರತ್ ಪೆಟ್ರೋಲ್ ಬಂಕ್ ಎದುರುಗಡೆ, ನಾಗಲಕ್ಷ್ಮಿ ದಾಬಾ ಹತ್ತಿರ, ಗುಲ್ಬರ್ಗ ರೋಡ್, ಹುಮ್ನಾಬಾದ್. ನಿಮ್ಮ ಬೈಕ್ ಅನ್ನು ಕಾಯ್ದಿರಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ 8494951009 ಅಥವಾ 0848345932.